Gandhadanadu Janapara Vedike ಗಜವೇ ಹೆಮ್ಮೆಯ ಕಾರ್ಯಕ್ರಮವಾದ "ಸಮಾಜಕ್ಕೆ ಮರಳಿ ನೀಡು" ಅಭಿಯಾನದ 2024ರ ಸಮಾರೋಪ ಕಾರ್ಯಕ್ರಮವನ್ನು Lions Club of Chandapura Noble, Lions Club of Raginadu Anekal ಹಾಗೂ ನಿಸರ್ಗ ಸೇವಾ ಟ್ರಸ್ಟ್ ಸಹಯೋಗದಲ್ಲಿ 78ನೇ ಸ್ವಾತಂತ್ರ್ಯ ದಿನದಂದು ಆನೇಕಲ್ ತಾಲ್ಲೂಕಿನ ಚಿಕ್ಕ ಹೊಸಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಇದೇ ಆಗಸ್ಟ್ 15ರ ಗುರುವಾರದಂದು ಆಯೋಜಿಸಲಾಗಿತ್ತು. ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಆನೇಕಲ್ ಅಧ್ಯಕ್ಷರಾದ ಶಾಮರಾಜ್ ಅರಸ್ ರವರು ಅಧ್ಯಕ್ಷತೆ ವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ ಗಜವೇ ರಾಜ್ಯ ಸಹಕಾರ್ಯದರ್ಶಿ ಜಗದೀಶ್ ಅರಸು ರವರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಭಾಸ್ಕರ್, ಗಜವೇ ರಾಜ್ಯ ಖಜಾಂಚಿ ಬಂಡಾಪುರ ಶ್ರೀನಿವಾಸ್, ಲೆಕ್ಕ ಪರಿಶೋಧಕರಾದ ಮಹೇಶ್ ದಿವಾಕರ್, ಮೈತ್ರೇಯ ಕನ್ಸ್ಟ್ರಕ್ಷನ್ ಮಾಲೀಕರ ಹರೀಶ್ G., Lions Club of Chandapura Noble ಅಧ್ಯಕ್ಷರಾದ ಮಧು ಕುಮಾರ್ ಹಾಗೂ ಹಳೇ ವಿದ್ಯಾರ್ಥಿ ವಿನಯ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಈ ದಿನ ನಾವು ಪ್ರಸ್ತುತ ವರ್ಷದ ಪೇ ಬ್ಯಾಕ್ ಟು ಸೊಸೈಟಿಯ ಕಡೆಯ ಕಾರ್ಯಕ್ರಮದಲ್ಲಿ ಚಿಕ್ಕಹೊಸಳ್ಳಿ ಗ್ರಾಮದಲ್ಲಿ ಸೇರ್ಕೊಂಡಿದ್ದೀವಿ. Gandhadanaadu Janapara Vedike ಸುಮಾರು 12 ವರ್ಷಗಳಿಂದ ಸಮಾಜಮುಖಿ ಕಾರ್ಯಗಳನ್ನು ಮಾಡಿಕೊಳ್ತಾ ಅಕ್ಷರ, ಅರಿವು, ಆರೋಗ್ಯ ಅಂತ ಮೂರು ಮುಖ್ಯ ಕಾರ್ಯಗಳನ್ನು ನಾವು ಮನಸ್ಸಲ್ಲಿಟ್ಕೊಂಡು ಅಕ್ಷರಕ್ಕೆ ಸಂಬಂಧಪಟ್ಟಂಗೆ ಪ್ರತಿ ವರ್ಷ ಸರ್ಕಾರಿ ಶಾಲೆಗಳಲ್ಲಿ ಈ ತರ ಪೇ ಬ್ಯಾಕ್ ಟು ಸೊಸೈಟಿ ಅನ್ನೋ ಒಂದು ಅಭಿಯಾನದ ಮೂಲಕ ಸರ್ಕಾರಿ ಮಕ್ಕಳಿಗೆ ನೋಟ್ಬುಕ್ಸ್ಗಳು ಮತ್ತು ಕಲಿಕಾ ಸಾಮಗ್ರಿಗಳನ್ನು ಕೊಡುವುದರ ಮೂಲಕ ಕಾರ್ಯಕ್ರಮವನ್ನ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಅರಿವು ಅನ್ನೋದಕ್ಕೆ ತಕ್ಕಂತೆ ಕೆಲವೊಂದು ಕಾರ್ಯಕ್ರಮಗಳನ್ನ SSLC ಆದ್ಮೇಲೆ ಮುಂದೆ ಕಾಲೇಜ್ಗೆ ಹೋಗುವಂತ ವಿದ್ಯಾರ್ಥಿಗಳಿಗೆ ಯಾವ ವಿಚಾರವಾಗಿ ಅವರು ಅವ್ರ ವಿದ್ಯಾಭ್ಯಾಸದಲ್ಲಿ ಯಾವ ಡಿಸಿಷನ್ ತಗೋಬೇಕು ಅನ್ನೋದಕ್ಕೋಸ್ಕರ ಕೆಲವೊಂದು ಕಾರ್ಯಕ್ರಮಗಳು, ಹಾಗೆ ಆರೋಗ್ಯಕ್ಕೆ ತಕ್ಕಂತೆ ಹೆಲ್ತ್ ಕ್ಯಾಂಪ್ಗಳು, ಐ ಕ್ಯಾಂಪ್ಗಳನ್ನ ಅನೇಕ ಬೆಂಗಳೂರು, ಕರ್ನಾಟಕದ ಅನೇಕ ಭಾಗಗಳಲ್ಲಿ ಮಾಡ್ಕೊಳ್ತಾ ಸುಮಾರು 12 ವರ್ಷವನ್ನ ಈ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಳ್ತಾ ಬರ್ತೀವಿ.
ಅಂದ್ರೆ Gandhadanaadu Janapara Vedike ತಂಡದವರು ಸುಮಾರು 12 ವರ್ಷಗಳಿಂದ ಸಮಾಜಕ್ಕೆ ಮರಳಿ ನೀಡು ಅಂದ್ರೆ ಹುಟ್ಟಿದ ಮನುಷ್ಯ ಯಾವತ್ತಾದ್ರೂ ಒಂದಿನ ಸಾಯಲೇಬೇಕು. ಹುಟ್ಟು ಉಚಿತ, ಸಾವು ಖಚಿತ. ಆದ್ರೆ ಆ ಹುಟ್ಟು ಸಾವಿನ ನಡುವೆ ಆ ಇದ್ದಂತ ದಿನಗಳು, ಕಳೆದಂತ ದಿನಗಳು ನಾವ್ ಏನ್ ಮಾಡಿದ್ದೀರಿ ಅಂದ್ರೆ ಸಮಾಜಕ್ಕೆ ನಾವೇನು ನಮ್ಮ ಕೊಡುಗೆಗಳನ್ನ ಕೊಟ್ಟಿದ್ದೀರಿ. ನಮ್ಮ ಜಗದೀಶ್ ಅರಸು ಅವರು ಹೇಳ್ತಾ ಇದ್ದಾರೆ ಆಗ್ಲೇ, ಸಮಾಜದಿಂದ ನಾವು ಪ್ರತಿದಿನ ಏನಾದ್ರೂ ಒಂದು ಪಡ್ಕೊಂತ ಇರ್ತೀರಿ, ಆದ್ರೆ ಬರೀ ಪಡ್ಕೊಳ್ಳೋದೇ ಆದ್ರೆ ನಾವು ಸ್ವಾರ್ಥಿಗಳಾಗಿ ಬರ್ತಿರ್ತೀವಿ. ನಾವು ಸಹ ಏನಾದ್ರೂ ಸಮಾಜಕ್ಕೆ ಕೊಡುಗೆಯನ್ನ ನೀಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದ್ದೀವಿ. ಮಕ್ಕಳೇ, ಈಗ ನಿಮಗೆ ಒಂದು 3 ಬುಕ್ಕು, 4 ಬುಕ್ಕು ಅಥವಾ ಒಂದು ಎರಡು ಪೆನ್ನು ಕೊಡ್ಬೋದು. ಇದು ಕೇವಲ ನೆಪ ಮಾತ್ರ. ಅಂದ್ರೆ ಈ ಪುಸ್ತಕಗಳನ್ನು ನೀವು ತಗೊಳಕ್ಕಾಗಲ್ಲ ಅನ್ನೋ ಉದ್ದೇಶ ಅಲ್ಲ. ಇವತ್ತಿನ ದಿನ ಯಾವುದಕ್ಕೂ ಏನಂತ ಸಮಸ್ಯೆಗಳು ಇರಲ್ಲ ಕಾಮನ್ ಆಗಿ. ಸೊ ಆದ್ರೂ ಸಹ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ. ಇಲ್ಲಿರ್ತಕ್ಕಂಥ ಎಲ್ಲರೂ ಸಹ ಮ್ಯಾಕ್ಸಿಮಮ್ ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡ್ ಬಂದಿರ್ತಕ್ಕಂಥವ್ರೆ. ಇವತ್ತು ಅಂದ್ರೆ ಯಾರು ಉಳ್ಳವರು ಅಲ್ಲ, ಅಂದ್ರೆ ತುಂಬಾ ಏನು ಶ್ರೀಮಂತರು ಯಾರು ಇಲ್ಲ ಇಲ್ಲಿ, ಎಲ್ಲರೂ ಒಂದು ಮಧ್ಯಮ ವರ್ಗದ ಜನ, ಮಧ್ಯಮ ವರ್ಗದವರು ಇರೋದು. ಸೊ ಅವರೆಲ್ಲರೂ ಸಹ ನಾವು ಸಹ ಸಮಾಜಕ್ಕೆ ಏನಾದ್ರೂ ನೀಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಸುಮಾರು 10-12 ವರ್ಷದಿಂದ ಆಯೋಜನೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅಂದ್ರೆ ಉದ್ದೇಶ ಇಷ್ಟೇ, ಮುಂದಿನ ದಿನಗಳಲ್ಲಿ ನೀವು ಸಹ ಒಂದು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಅಥವಾ ಇನ್ನು ಯಾವ್ದಾನ ಒಂದು ಸರ್ಕಾರಿ ಉನ್ನತ ಪದವಿನ ಪಡ್ಕೊಬೋದು, ಉನ್ನತ ಸ್ಥಾನ ಪಡ್ಕೊಬೋದು, ಅಥವಾ ಒಳ್ಳೆ ಪೊಲಿಟಿಷಿಯನ್ ಆಗ್ಬೋದು, ಒಳ್ಳೆ ಸ್ಟಾರ್ ಸೆಲೆಬ್ರಿಟಿ ಆಗ್ಬೋದು, ಏನಾದ್ರೂ ಆಗಿ, ಆದ್ರೆ ಮೊದಲು ಮಾನವರಾಗಿ. ಸೊ ಏನಾದ್ರೂ ಆಗ್ರಿ, ಮೊದಲು ನೀವು ಮಾನವರಾಗ್ರಿ. ಅಂದ್ರೆ ಸಮಾಜಕ್ಕೆ ನಮ್ಮ ಕೈಲಾದಂತ ಸಹಾಯನ ಏನಾದ್ರು ಸೊಸೈಟಿಗೆ ನಾವು ಸಹ ಏನಾದ್ರು ಮಾಡೋಣ ಅನ್ನೋ ಉದ್ದೇಶ ಪ್ರತಿಯೊಬ್ಬರಲ್ಲೂ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇರೋದು.
ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. 78ನೇ ವರ್ಷದ ಒಂದು ಸ್ವಾತಂತ್ರ್ಯ ಹಬ್ಬವನ್ನ ಇಂದು ನಾವೆಲ್ಲರೂ ಚಿಕ್ಕಹೊಸಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ಆಚರಣೆಯನ್ನ ಮಾಡಿದ್ವಿ. ಇಲ್ಲಿ ಇವತ್ತಿನ ವಿಶೇಷ ಮಕ್ಕಳ ಜೊತೆಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸುವುದರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂತ ಎರಡು ಸಂಸ್ಥೆಗಳು, ಒಂದು ಲಯನ್ಸ್ ಕ್ಲಬ್ ಸಂಸ್ಥೆ, ಅದೇ ರೀತಿಯಾಗಿ Gandhadanaadu Janapara Vedike ಅಂತಕ್ಕಂಥ ಒಂದು ಸಂಸ್ಥೆಯ ಒಂದು ಕುರಿತಾಗಿ ನಾವು ಕೂಡ ಅದರ ಅರಿವನ್ನ ಪಡೆದುಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ತು. ಆ ಸಂಸ್ಥೆಯ ಬಗ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಕಳೆದ 12 ವರ್ಷಗಳಿಂದ ಅರಿವು, ಆರೋಗ್ಯ ಹಾಗೂ ಶಿಕ್ಷಣದ ಕುರಿತಾಗಿ ಸಮಾಜಕ್ಕೆ ಏನಾದರೂ ಮರಳಿ ನೀಡಬೇಕು, ಸಮಾಜದ ಒಂದು ಒಳಿತಿಗಾಗಿ ನಾವೇನು ಮಾಡಬಹುದು ಅಂತಕ್ಕಂಥ ಒಂದು ಅದ್ಭುತವಾದಂತಹ ಒಂದು ಉದ್ದೇಶ ಮತ್ತೆ ಸಂಕಲ್ಪವನ್ನ ಇಟ್ಟುಕೊಂಡು ಅನೇಕ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ಉಚಿತವಾಗಿ ಪುಸ್ತಕಗಳನ್ನ ನೀಡುವುದರ ಮೂಲಕ ಶಿಕ್ಷಣದ ಕುರಿತಾಗಿ ಅರಿವನ್ನು ಮೂಡಿಸಿದ್ದಲ್ಲದೆ ಅವರಿಗೆ ಸಹಕಾರವನ್ನು ನೀಡುವುದರ ಮೂಲಕ ಈ ಗಜನಾಡು ಸಂಸ್ಥೆ ಒಳ್ಳೆ ಒಂದು ಕೆಲಸವನ್ನ ಮಾಡ್ಕೊಳ್ತಾ ಹೋಗ್ತಾ ಇದೆ. ಒಬ್ಬ ನಾಗರಿಕನಾಗಿ ಇಂತಹ ಸಂಸ್ಥೆ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ನಾನು ಮನಸ್ಪೂರ್ವಕವಾಗಿ ಪ್ರಶಂಸೆಯನ್ನ ನೀಡ್ತಾ ಅವರಿಗೆ ಇನ್ನಷ್ಟು ಭಗವಂತ ಈ ಒಂದು ರೀತಿಯಾದಂತಹ ಕೆಲಸಗಳನ್ನ ಮಾಡೋದಕ್ಕೆ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ನಾನು ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಮಸ್ತೆ ಎಲ್ಲರಿಗೂ. ಗಂಧದನಾಡು ಜನಪರ ವೇದಿಕೆಯ Pay Back to Society ಎಂಬ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡ್ಕೊಳ್ತಾ ಬರ್ತಾ ಇದೆ. 12 ವರ್ಷಗಳಿಂದಲೂ ನಡ್ಕೊಂಡು ಬರ್ತಾ ಇದೆ. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಏನೇ ಆಗಲಿ, Gandhadanaadu Janapara Vedike ಅನ್ನೋದು ಇಡೀ ರಾಜ್ಯದಲ್ಲೇ ಸುಮಾರು ಕಡೆ ಪುಸ್ತಕ ಕೊಟ್ಕೊಂಡು ಮತ್ತು ಏನಾದರೂ ಒಂದು ಕಲಿಕಾ ಸಾಮಗ್ರಿಗಳಿರ್ಬೋದು, ಬ್ಯಾಗ್ಗಳಿರ್ಬೋದು ವಿತರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಿಂದುಳಿದ ಶಾಲೆಗಳನ್ನೆಲ್ಲ ಆಯ್ಕೆ ಮಾಡಿಕೊಂಡು ಕೊಟ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಜೊತೆ ನಾವು ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ನೋಬಲ್ಲು ಮತ್ತು ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಈ ಸಂಸ್ಥೆಗಳು ಸೇರ್ಕೊಂಡಿದ್ವಿ. ನಮ್ಮ ಪುಣ್ಯ. ಯಾಕಂದರೆ ಈ ಥರ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಮಾಡಬೇಕು. ನಮ್ಮ ಸಹಾಯ ಯಾವತ್ತೂ Gandhadanaadu Janapara Vedikeಯವ್ರಿಗೆ ಇದ್ದೇ ಇರುತ್ತೆ. ಯಾಕಂದರೆ ಅವರು ನಮ್ಮ ಕ್ಲಬ್ಬು, ಈ ಕ್ಲಬ್ಗೆ ಸಹಾಯಕ್ಕೆ ಅವರು ಆಗಮಿಸ್ತಾರೆ, ನಾವು ಅವ್ರಿಗೆ ಒಟ್ಟಾಗಿರ್ತೀವಿ. ಮತ್ತು ಇದೊಂದು ಕಾರ್ಯಕ್ರಮಗಳು ಇನ್ನೂ ಹೆಚ್ಚೆಚ್ಚು ಮಾಡಬೇಕು. ನಮ್ಮ ಸಹಕಾರ ಯಾವತ್ತೂ ಅವ್ರಿಗೆ Gandhadanaadu Janapara Vedikeಗೆ ಇರುತ್ತೆ. ಇನ್ನೂ ಹೆಚ್ಚು ಕಾರ್ಯಕ್ರಮಗಳು ಮಾಡಲಿ ಅಂತ ನಾನು ಈ ಮೂಲಕ Gandhadanaadu Janapara Vedikeಯವರಿಗೆ ಆಶಿಸ್ತೀನಿ.
ಇವತ್ತಿನ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ದಿನ ವಿಶೇಷವಾದಂಥ ಕಾರ್ಯಕ್ರಮವನ್ನು Gandhadanaadu Janapara Vedike ಮತ್ತು ಲಯನ್ಸ್ ಕ್ಲಬ್ ರಾಗಿನಾಡು ಮತ್ತು ಅನೇಕ ಚಂದಾಪುರ ಸಂಸ್ಥೆಯವರು ಹಮ್ಮಿಕೊಂಡಿರುವಂಥ ವಿಶೇಷ ಕಾರ್ಯಕ್ರಮದಲ್ಲಿ ಏನು ಪೇ ಬ್ಯಾಕ್ ಟು ಸೊಸೈಟಿ ಅಂತ ಥಾಟ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಉಚಿತವಾದಂಥ ಪುಸ್ತಕ, ನೋಟ್ಬುಕ್ಗಳನ್ನು ವಿತರಣೆ ಮಾಡುವುದರ ಮುಖಾಂತರ ಬಾಬಾ ಸಾಹೇಬ್ರ ಕನಸು ಏನಾಗಿದೆ, ಪೇ ಬ್ಯಾಕ್ ಟು ಸೊಸೈಟಿ, ಮರಳಿ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಮತ್ತು ಸಾಮಾಜಿಕವಾಗಿ ಸ್ವಾತಂತ್ರ್ಯವನ್ನು ಪಡ್ಕೊಳ್ಳೋದಕ್ಕೆ, ಸಮಾನತೆಯನ್ನು ಕಾಪಾಡೋದಕ್ಕೆ ಈ Gandhadanaadu Janapara Vedikeಯವರು ಕಳೆದ ಸುಮಾರು 12 ವರ್ಷದಿಂದ ನಾನು ಅವ್ರ ಜೊತೆ ಇದ್ದೀನಿ. ಅವರ ಆರ್ಥಿಕತೆ, ಅಕ್ಷರತೆ ಕ್ರಾಂತಿಯನ್ನು 12 ವರ್ಷಗಳಿಂದ ವಿಶೇಷವಾದಂಥ ಹಲವಾರು ಕಾರ್ಯಕ್ರಮಗಳನ್ನು, ಆರೋಗ್ಯ ಕ್ಯಾಂಪ್ಗಳನ್ನು, ಹೆಲ್ತ್ ಕ್ಯಾಂಪ್ಗಳನ್ನು ಮಾಡೋದ್ರ ಮುಖಾಂತರ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಸಹ ಒಬ್ಬ ಭಾಗಿಯಾಗಿ ಕರೆದು ನಾನು ಒಬ್ಬ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ನನ್ನದೇ ಆದಂಥ ನಾನು ಒಬ್ಬ ಪಾರ್ಟಿಸಿಪೇಟ್ ಆಗಿ ಭಾಗವಹಿಸೋದಕ್ಕೆ ಅವಕಾಶ ನೀಡಿದಂಥ ಗಂಧದ ಜನಪರ ವೇದಿಕೆಯವರಿಗೆ ವಿಶೇಷವಾದ ಧನ್ಯವಾದಗಳು. ಮತ್ತು ಮುಂದಿನ ದಿನಗಳಲ್ಲಿ ಈ ಥರದ ಕಾರ್ಯಕ್ರಮಗಳಿಗೆ ಅವರಿಗೆ ನಾವು ಬೆಂಬಲವನ್ನು ಸೂಚಿಸ್ತಾ ಮತ್ತಷ್ಟು ಸಮಾಜದಲ್ಲಿ ಸಾಮಾಜಿಕವಾಗಿ ಬದಲಾವಣೆಯನ್ನು ಕಂಡುಕೊಳ್ಳೋದಕ್ಕೆ ನಾವು ಎಲ್ಲರೂ ಅವರ ಜೊತೆ ಕೈ ಜೋಡಿಸೋಣ ಅಂತೇಳಿ.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಜಿ ದಿವಾಕರ್ ಅಂತೇಳಿ, ಉದ್ಯೋಗದಲ್ಲಿ ಲೆಕ್ಕ ಪರಿಶೋಧಕರು. Gandhadanaadu Janapara Vedike ಅಂತೇಳಿ ಒಂದು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ Gandhadanaadu Janapara Vedikeಯ ಒಬ್ಬ ಸದಸ್ಯನೂ ಹೌದು ಮತ್ತು ಆ ಸಂಘಟನೆಯ ಒಬ್ಬ ಕಾರ್ಯಕರ್ತನೂ ಹೌದು. ಈ ನಮ್ಮ Gandhadanaadu Janapara Vedikeಯು ಸುಮಾರು 12 ವರ್ಷಗಳಿಂದ ಸಮಾಜಕ್ಕೆ ಮರಳಿ ನೀಡುವಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರ ಜೊತೆಯಲ್ಲಿ ಹಲವಾರು ಸಮಾಜ ಸೇವೆಗಳನ್ನು ಮಾಡ್ಕೊಳ್ತಾ ಬಂದಿದೆ. ಹಲವಾರು ಸಮಾಜ ಸೇವೆಗಳು ಅಂದರೆ ಆರೋಗ್ಯದ ದೃಷ್ಟಿನಲ್ಲಿ ಮೊದಲ ಪ್ರಾಧಾನ್ಯತೆ ಮತ್ತು ಶಿಕ್ಷಣಕ್ಕೆ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಒಂದು ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥ ಸಂಸ್ಥೆ. ಈ ಗಂಧನ ಈ ಥರ ಒಂದು ಸೇವೆ ಮಾಡಿರ್ತಕ್ಕಂಥ ಜನಪರ ವೇದಿಕೆಯಲ್ಲಿ ನಾನು ಒಬ್ಬ ಸದಸ್ಯ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗುತ್ತೆ. ಅದು ಅಲ್ಲದೆ ಸಂಘಟನೆಯ ಪದಾಧಿಕಾರಿಗಳು ತಮ್ಮ ಮನಸ್ಸಿನಿಂದ ತನುಮನಧನವನ್ನು ಅರ್ಪಣೆ ಮಾಡಿದ್ರಿಂದ ಇದು ಯಶಸ್ವಿಯಾಗಿ 12 ವರ್ಷಗಳನ್ನು ಪೂರೈಸ್ತಾ ಬಂದಿದೆ. ಈ ನಡುವೆ ಈ 12 ವರ್ಷಗಳಲ್ಲಿ ನಾವು ಪಾವಗಡ, ಚಿಕ್ಕಮಗಳೂರು, ಈ ಕಡೆ ದಕ್ಷಿಣ ಕರ್ನಾಟಕ, ಉತ್ತರ ತುಮಕೂರು ಸೈಡು ಎಲ್ಲ ಭಾಗಗಳಲ್ಲಿ ಹಿಂದುಳಿದಂತಹ ಶಾಲೆಗಳನ್ನು ಭೇಟಿ ಮಾಡಿ ಅಲ್ಲಿ ನಾವು ಈ ಥರ ಸಮಾಜಕ್ಕೆ ಮರಳಿ ನೀಡುವ ಕಾರ್ಯಕ್ರಮವನ್ನು ವೀಕ್ಷಿಸಿದಂತಹ ಗ್ರಾಮಸ್ಥರು ಮತ್ತು ಸ್ನೇಹಿತ ಹಿತೈಷಿಗಳು ಅವರವರಲ್ಲೇ ಒಂದು ಮನೋಭಾವನೆ ಬಂದು ಈ ಥರ ನಾವು ಕೂಡ ಸಮಾಜ ಸೇವೆ ಮಾಡಬೇಕು ಅಂತೇಳಿ ಅವರು ಅವರ ಒಂದು ಸಂಘಟನೆಗಳನ್ನು ಮಾಡಿ ಈ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿಕ್ಕೆ ಕೇವಲ ಒಬ್ಬರಿಂದನೇ ಮಾತ್ರ ಸಾಧ್ಯ ಇಲ್ಲ. ಈ ಥರದ ಸಂಘಟನೆಗಳು ಮುಂದೆ ಬಂದಿರೋದ್ರಿಂದ ಸಮಾಜಕ್ಕೆ ಮರಳಿ ನೀಡುವ ಕಾರ್ಯಕ್ರಮವನ್ನು ಇನ್ನೂ ಅತ್ಯಂತ ಉನ್ನತವಾಗಿ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗಿದೆ.